ಎಲ್ಲರಿಗೂ welcome back to my channel. ಇವತ್ತು ನಾನು ನಿಮಗೆ ಕೆಲವೊಂದು ಕೆಲಸದಲ್ಲಿ ಈಸಿ ಆಗುವಂತಹ ಟಿಪ್ಸ್ನ ಹೇಳ್ತೀನಿ ಹಾಗೂ ಸೇವಿಂಗ್ ಆಗುವಂತಹ ಟಿಪ್ಸ್ ಇದು. ನೋಡಿ, ನೀವು ಸೋಪ್ ಮಾಡೋಕ್ಕೆ ಮೋಲ್ಡ್ ಇಲ್ಲ ಅಂತ ತಲೆ ಕೆಡಿಸ್ಕೋಬೇಕಂತಿಲ್ಲ. ಮನೇಲೇ ಇರುವಂತಹ ಈ ಥರ ಸೋಪ್ ಬಾಕ್ಸ್ ಮೇಲ್ಗಡೆ ಕವರ್ ಇಲ್ಲ ಅಂದರೆ ಬೌಲ್ ಯಾವುದ್ರಲ್ಲಾದ್ರೂ ಅದಕ್ಕೆ ಸ್ವಲ್ಪ ಬಾದಾಮಿ ಎಣ್ಣೆನ ಸವರ್ಕೊಂಡು, ಯಾವುದೇ ಒಂದು ರೀತಿ ಎಣ್ಣೆ ಆದರೂ ಓಕೆ, ಸವರ್ಕೊಂಡು ಅದರಲ್ಲೇ ನೀವು ಅದನ್ನು ಸೋಪ್ ಮೋಲ್ಡ್ ಥರ ಯೂಸ್ ಮಾಡ್ಕೋಬಹುದು. ನೀವು ಸೋಪ್ನ ಕರಡಿಟ್ಕೊಂಡಿರ್ತೀವಲ್ಲ, ಅದ್ರ ಹದ ಕರೆಕ್ಟಾಗಿದ್ದರೆ ನೀವು ಯಾವುದೇ ರೀತಿ ಇದರಲ್ಲಾದರೂ ಹಾಕಿದ್ರೂ ಸೋಪ್ ಎದ್ದು ಬರುತ್ತೆ. ಸೋಪ್ ಮೋಲ್ಡ್ ಬೇಕಂತಿಲ್ಲ, ಓಕೆನಾ? ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಯಾವುದು ಅಂತ ನೋಡೋಣ. ನೋಡಿ, ನೀವು ಗೋಡೆಗೆಲ್ಲ ಮೊಳೆ ಹೊಡಿತೀರಾ, ಅದು ಮೊಳೆ ಹೊಡಿತಿರುವಾಗ ಕೈಯಿಂದ ಸ್ಲಿಪ್ಪಾಗಿ ಕೈಗೇ ಏಟು ಬೀಳೋ ಚಾನ್ಸ್ ಇರುತ್ತೆ, ಬೆರಳು ಕೂಡ ನೋವು ಮಾಡ್ಕೊಳ್ಳೋ ಚಾನ್ಸಸ್ ತುಂಬ ಇರುತ್ತೆ. ಅಂಥ ಟೈಮಲ್ಲಿ ನೀವು ಈ ಪೋರ್ಕ್ ಸ್ಪೂನ್ ಯೂಸಿಂದ ಈ ರೀತಿ ಹೋಲ್ಡ್ ಮಾಡಿಕೊಂಡು ಈ ರೀತಿ ನೀವು ಸಪೋರ್ಟ್ಗೆ ಇದರಿಂದ ನೀವು ಮೊಳೆನ ನೀಟಾಗಿ ಹೊಡಿಬೋದು, ಓಕೆನಾ? ಈ ಟಿಪ್ಸು ಇಷ್ಟ ಆಯಿತು ಅನ್ಕೋತೀನಿ. ಹಾಗೆ ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನೀವು ವಾಟರ್ ಬಾಟ್ಲನ್ನ ತುಂಬ ಸತಿ ಯೂಸ್ ಮಾಡಿ ಎಸಿತಾ ಇರ್ತೀರ. ಅಂಥ ಟೈಮಲ್ಲಿ ಇದೊಂದು ಟಿಪ್ಸು ಮೈಂಡಲ್ಲಿ ಇಟ್ಕೊಂಡು ವಾಟರ್ ಬಾಟ್ಲನ್ನ ಹಾಗೆ ಮನೆಗೆ ತೊಗೊಂಬನ್ನಿ. ನೋಡಿ, ನಾನು ಈ ಸೈಡ್ ಮತ್ತು ಎರಡೂ ಸೈಡೂ ಅಪೋಸಿಟ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ಬಾಟ್ಲನ್ನ. ಹಾಗೆ ಬಳೆಗಳನ್ನು ನಾವು ಇಡೋಕ್ಕೆ ಮೊದಲಿನ ಥರ ಬಳೆ ಸ್ಟ್ಯಾಂಡು ಅದು ಇದು ಹುಡುಕ್ತಾ ಕೂರೋಕ್ಕಾಗಲ್ಲ ಅಂದ್ಕೊಂಡು ಬಾಕ್ಸಲ್ಲಿ ಹಾಕಿಟ್ರೆ ಬಾಕ್ಸಲ್ಲಿ ಬಳೆಗಳು ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಹಾಗೆಯೇ ಎಲ್ಲಾದರೂ ನಾವು ಫಂಕ್ಷನ್ಗೆ ಹೋಗಬೇಕು ಅಂದರೆ ಯಾವ ಕಲರ್ ಎಲ್ಲಿದೆ ಅಂತ ಹುಡುಕ್ತಾ ಇರಬೇಕಾಗುತ್ತೆ. ಅಂಥ ಟೈಮಲ್ಲಿ ನೀವು ಇಂಥ ಬಾಟಲ್ನ ಯೂಸ್ ಮಾಡಿಕೊಂಡು ನೀಟಾಗಿ ಎಲ್ಲ ಸೇಮ್ ಸೇಮ್ ಕಲರ್ ಬಳೆಗಳನ್ನು ಡಜನ್ ಡಜನ್ ಆಗಿ ನೀಟಾಗಿ ಈ ರೀತಿ ಹಾಕಿಟ್ಕೋಬೋದು. ಹಾಗೆ ಶೇಕ್ ಕೂಡ ಆಗಲ್ಲ ಅದು. ಮತ್ತು ಕಡಿಮೆ ಜಾಗದಲ್ಲಿ ಈ ಬಾಟ್ಲನ್ನ ಸ್ಟೋರ್ ಮಾಡಿ ಇಟ್ಕೋಬಹುದು. ಹಾಗೆ ಇದೇ ಬಾಟಲ್ ಕೂಡ ನಾವು ಬೇರೆ ರೀತಿ ಕೂಡ ಯೂಸ್ ಮಾಡ್ಬೋದು. ಇದರಲ್ಲಿ ಏನೇ ಒಂದು ಹಾಕಿಟ್ರೂ ಕೂಡ ಸೇಫಾಗಿರುತ್ತೆ. ನೋಡೋಣ, ನೋಡಿ ಎಷ್ಟು ಚೆನ್ನಾಗಿ ಕಡಿಮೆ ಜಾಗದಲ್ಲಿ ಇದನ್ನು ನೀಟಾಗಿ ಇಟ್ಕೋಬಹುದು. ಹಾಗೆ ಇದೇ ಬಾಟಲಲ್ಲಿ ನಾನು ಇದೇ ರೀತಿ ಸೇಮ್ ಬಾಟಲಲ್ಲಿ ಈ ರೀತಿ ಬೆಳ್ಳುಳ್ಳಿನ ಸ್ಟೋರ್ ಮಾಡೋಕ್ಕೆ ಯೂಸ್ ಮಾಡ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಇಡೋಕ್ಕೆ ತುಂಬ ಅಲ್ಲಿ ಜಾಗ ಬೇಕು, ಇಲ್ಲಿ ಬೇಕು, ಅಲ್ಲಿಡಬೇಕು ಅಂತ ಯೋಚನೆ ಮಾಡೋದು ಬೇಡ. ನೀವು ಅಡುಗೆ ಮಾಡೋ ಹತ್ರನೇ ಈ ರೀತಿ ಬಾಟಲಲ್ಲಿ ಹಾಕಿಬಿಟ್ಟು ಒಂದು ಸೈಡಲ್ಲಿ ಸ್ವಲ್ಪನೇ ಜಾಗ ಇದ್ದರೆ ಸಾಕು, ಬೆಳ್ಳುಳ್ಳಿನ ಸ್ಟೋರ್ ಮಾಡಿ ಇಟ್ಕೋಬೋದು. ಹಾಗೆಯೇ ಮತ್ತೆ ಏನು ಮಾಡ್ಬೋದು ಅಂದರೆ, ನೈಫ್ಗಳು ನಾವು ಎಲ್ಲಂದರಲ್ಲಿ ಇಡ್ತೀವಿ, ಭಯ ಆಗುತ್ತೆ ಮಕ್ಳ ಕೈಗೆ ಸಿಕ್ಬಿಡುತ್ತೆ ಅಂತ. ಅಂಥ ಟೈಮಲ್ಲಿ ನೀವು ಸೇಫಾಗಿ ಈ ರೀತಿ ಬಾಟಲಲ್ಲಿ ಹಾಕಿರೋದ್ರಿಂದ ಬೇಗನೆ ಎಲ್ಲಿದೆ ಅಂತ ಐಡೆಂಟಿಫೈ ಕೂಡ ಮಾಡ್ಬೋದು. ಇದೇ ರೀತಿ ನೀವು ಯಾವುದೇ ಒಂದು ಸ್ಪ್ಯಾನರ್ಗಳಾಗಲಿ, ಇಲ್ಲ ಚಿಕ್ಕ ಚಿಕ್ಕ ಮೊಳೆಗಳಾಗಲಿ, ಇಲ್ಲಾಂದರೆ ಸ್ಪೂನ್ ಏನೇ ಒಂದು ಇಡೋದಾದ್ರೂ ಇದು ಒಳ್ಳೆ ಟಿಪ್ಸು. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನೆಕ್ಸ್ಟ್ ಟಿಪ್ ಏನು ಅಂತ ನೋಡೋಣ.
ನೋಡಿ, ವಾಟರ್ ಬಾಟ್ಲನ್ನ ನಾವು ಎಲ್ಲಾದರೂ ತೊಗೊಂಡೋಗಬೇಕು ಅಂದರೆ ಈ ರೀತಿ ವಾಟರ್ ಲೀಕ್ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ನೀವು ನಾವು ಎಷ್ಟೋ ಸಲ ಆ ಬಾಟಲೇ ಬೇಡ ಅಂದ್ಕೊಂಡು ಹಠ ಮಾಡ್ತಾರೆ ಮಕ್ಕಳೆಲ್ಲ. ಆ ಟೈಮಲ್ಲಿ ಈ ರೀತಿ ಒಂದು ರಬ್ಬರ್ ಬ್ಯಾಂಡನ್ನ ಹಾಕೋದ್ರಿಂದ ಬಾಟಲ್ ನೀಟಾಗಿ ಟೈಟಾಗಿ ಕೂರುತ್ತೆ. ನೋಡಿ, ಇನ್ನೂ ಟೈಟಾಗಿ ಕೂರಬೇಕು ಅಂದರೆ ನೀವು ಇನ್ನೂ ಒಂದು ರಬ್ಬರ್ ಕೂಡ ಹಾಕ್ಬೋದು. ನೋಡಿ, ನೀರು ಸ್ವಲ್ಪನೂ ಬಾಟಲ್ ಉಲ್ಟಾ ಮಾಡಿದ್ರೂ ನೀರು ಸೋರ್ತಾ ಇಲ್ಲ. ಈ ಟಿಪ್ಸ್ ಕೂಡ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗೆ ನೆಕ್ಸ್ಟು ಇಂಪಾರ್ಟೆಂಟ್ ಟಿಪ್ನ ಹೇಳ್ತೀನಿ. ಹೆಣ್ಮಕ್ಳಿಗೆ ಮೇನಾಗಿ ನೋಡಿ, ಎಲ್ಲಾದರೂ ಆಫೀಸ್ಗೆ ಹೋಗಬೇಕು ಅಂದರೆ ಅರ್ಜೆಂಟಲ್ಲಿ ಎಲ್ಲ ಒಂದರಲ್ಲೇ ಹಾಕಿ ಇಟ್ಟುಬಿಡ್ತೀವಿ. ಎಷ್ಟೇ ವಾರದ ಎಂಡಲ್ಲಿ ನೀಟಾಗಿ ಇಟ್ಕೊಂಡ್ರೂ ಡೈಲಿ ಕೆಲ್ಸಕ್ಕೆ ಹೋಗುವಾಗ ಹೆಂಗೆ ಬೇಕು ಹಂಗೆ ಹಾಕ್ಬಿಟ್ಟು ಹೋಗ್ತಾ ಇರ್ತೀವಿ. ಅಂಥ ಟೈಮಲ್ಲಿ ಈ ರೀತಿ ವೇಸ್ಟ್ ಆಗಿರೋ ಏನೋ ಒಂದು ಬಾಕ್ಸ್ ಆಗಲಿ, ಇದನ್ನು ನೀವು ಅದರ ಕ್ಯಾಪ್ನ ಈ ರೀತಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ನಾಲ್ಕು ಪೀಸ್ ಮಾಡಿ ನೀಟಾಗಿ ಸೆಂಟರ್ಗೆ ಕಟ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ನಾನು ಸೆಂಟರಲ್ಲಿ ಕಟ್ ಮಾಡಿಕೊಂಡು ಮತ್ತೆ ಅದನ್ನು ಇನ್ನೂ ಎರಡು ಪೀಸ್ ಮಾಡ್ತಾಯಿದ್ದೀನಿ. ಇದು ಅಂತೂ ತುಂಬ ನಮಗೆ ಸೇವಿಂಗ್, ಮನೇಲಿ ಸೇವಿಂಗ್ ಮಾಡಬಹುದು ಇದರಿಂದ. ಇದಕ್ಕೆ ಒಂದು ಬಾಕ್ಸ್ ಬೇಕು ಅಂತೆಲ್ಲ ಅಂತ ಇರ್ತೀರಲ್ಲ, ಅಂಥ ಟೈಮಲ್ಲಿ ಇದನ್ನು ನಾವು ಅದರೊಳಗಡೆ ನಾಲ್ಕು ಪೀಸ್ನ ಹಾಕ್ತಾಯಿದ್ದೀವಿ. ನೋಡಿ, ಒಂದು ಬಾಕ್ಸಲ್ಲಿ ಹಾಗೆ ಹಾಕೋದು, ಎಲ್ಲ ಮಟೀರಿಯಲ್ನ ಹಾಗೆ ಇಡೋದು ಹೆಂಗಿರುತ್ತೆ, ಈ ರೀತಿ ಬಾಕ್ಸ್ನ ನಾಲ್ಕು ಭಾಗ ಆಗಿ ಮಾಡಿ ಮಾಡಿ ಅದರಲ್ಲಿ ನೀವು ಡಿವೈಡರ್ ಥರ ಒಂದು ಸೈಡು ರಬ್ಬರ್ ಬ್ಯಾಂಡ್ಗಳು, ಒಂದು ಸೈಡು ಪಿನ್ಗಳು, ಹಾಗೆ ನಿಮಗೆ ಹೆಂಗೆ ಬೇಕೋ ಹಾಗೆ ಯಾವುದು ಎಲ್ಲಿಡಬೇಕು ಅಂತ ಇವಾಗ ನಿಮಗೆ ಗೊತ್ತಾಗುತ್ತೆ. ಹಾಗೆ ಬೇಗನೆ ಹುಡುಕ್ತಾ ಇರಬೇಕು, ಅರ್ಜೆಂಟ್ ಇದ್ದಾಗ ನಾವು ಬೇಗ ಹೋಗಬೇಕಾಗಿರುತ್ತೆ, ಅಂಥ ಟೈಮಲ್ಲಿ ಹುಡ್ಕೋ ಪ್ರಸಂಗ ಬರಲ್ಲ ಅನ್ಕೋತೀನಿ. ಈ ಟಿಪ್ಸ್ ಕೂಡ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಓಕೆನಾ? ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ನೋಡೋಣ, ನೆಕ್ಸ್ಟ್ ಟಿಪ್ಗೆ ಹೋಗೋಣ. ಅಲ್ಲಿ ತನಕ ನಾನು ಇದನ್ನು ಸೆಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹೆಂಗೋ ಈ ಥರ ಬಾಕ್ಸ್ ಮಾಡಿದ್ದೀನಲ್ಲ, ಮತ್ತೆ ಯಾಕೆ ವೇಸ್ಟ್ ಮಾಡೋದು, ಸೆಟ್ ಮಾಡಿ ಇಟ್ಕೊಬಿಡೋಣ ಅಂತ ನಾನು ಎಲ್ಲನೂ ನೀಟಾಗಿ ಸೆಟ್ ಮಾಡಿಟ್ಕೊಂಡೆ. ಇದಿಷ್ಟು ನಾನು ಬೇರೆ ಕಡೆ ಎತ್ತಿಟ್ಕೋತೀನಿ. ನೋಡಿ, ಎಷ್ಟು ನೀಟಾಗಿ ಡಿವೈಡರ್ ಥರ ಆಯ್ತಲ್ವ. ಮೊದಲು ಹೆಂಗಿತ್ತು, ಇವಾಗ ಹೆಂಗಾಯಿತು ಅಂತ ನೀವೇ ನೋಡಿ, ಓಕೆನಾ? ನೆಕ್ಸ್ಟ್ ಟಿಪ್ಗೆ ಹೋಗ್ಬಿಡೋಣ, ತುಂಬ ಟೈಮ್ ವೇಸ್ಟ್ ಆಯಿತು ಅಂದ್ಕೋಬೇಡಿ. ನೋಡಿ, ಒಂದು ನಾನು ಟಿಶ್ಯೂ ತೊಗೊಂಡಿದ್ದೀನಿ, ಅದಕ್ಕೆ ಕಾಟನ್ ವೇ ಕಾಟನ್ನ ತೊಗೊಂಡಿದ್ದೀನಿ, ಹಾಗೆ ಪರ್ಫ್ಯೂಮ್ನ ತೊಗೊಂಡಿದ್ದೀನಿ. ಇದು ಗಂಧದ ಸ್ಮೆಲ್ ಬರುತ್ತೆ ಈ ಪರ್ಫ್ಯೂಮು, ಬಟ್ಟೆಗಳಿಗೆ ತುಂಬಾ ಘಮ ಘಮ ಅಂತಿರುತ್ತೆ. ಅದಕ್ಕೋಸ್ಕರ ನಾನು ಒಂದು ಟಿಶ್ಯೂಗೆ ಅದರೊಳಗಡೆ ಕಾಟನ್ ಇಟ್ಬಿಟ್ಟು ಕಾಟನ್ಗೆ ಪರ್ಫ್ಯೂಮ್ನ ಸ್ಪ್ರೇ ಮಾಡಿಬಿಟ್ಟು ನಾನು ಅದನ್ನು ಹ್ಯಾಂಗರ್ಗೆ ಹಾಕ್ತಾಯಿದ್ದೀನಿ. ಈ ರೀತಿ ಕ್ಲೋಸ್ ಮಾಡಿಬಿಡಿ. ನಾನು ಟಿಶ್ಯೂ ಓಪನ್ ಆಗಿಬಿಡುತ್ತೆ ಮಾಮೂಲಿ ಟಿಶ್ಯೂ ತೊಗೊಂಡ್ರೆ ಅಂತ ಬೇಬಿ ಟಿಶ್ಯೂ ತೊಗೊಂಡಿದ್ದೀನಿ. ವೆಟ್ ಟಿಶ್ಯೂ ಅದು ಏನೂ ಆಗಲ್ಲ. ಅದಕ್ಕೂ ಆಲ್ರೆಡಿ ಸ್ವಲ್ಪ ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ಅದ್ರ ಜೊತೆಗೆ ನಾನು ಪರ್ಫ್ಯೂಮ್ನ ಹಾಕಿದ್ದೀನಿ. ಇದನ್ನು ನೀವು ಬಟ್ಟೆ ಎಲ್ಲಿಡ್ತೀರ ನೋಡಿ, ಬಟ್ಟೆಗಳು ಜೋಡಿಸ್ತಾ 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 ಮೊಗ್ಗು ಬಂದುಬಿಡುತ್ತೆ, ಮೊಗ್ಗು ವಾಸನೆ ಬರುತ್ತೆ. ಅಂಥ ಟೈಮಲ್ಲಿ ಬಟ್ಟೆ ಇಡೋ ಕಡೆ ಮಿಡ್ಲಲ್ಲಿ ಈ ಹ್ಯಾಂಗರ್ನ ಕೂಡ ಇಟ್ಬಿಡಿ. ಹಾಗೆ ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಏನಪ್ಪ ಇದು ಸ್ಟೇಪ್ರಿ ತಂದು ತೋರಿಸ್ತಾ ಇದ್ದಾರೆ ಅಂದ್ಕೋಬೇಡಿ. ಇದರಲ್ಲಿ ಏನು ಮುಜುಗರ ಪಡುವಂಥದ್ದೇನೂ ಇಲ್ಲ. ಹಾಗೆ ಇದನ್ನು ನಾವು ಬೇರೆ ರೀತಿಯೂ ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ನಿಮಗೆ ಈ ಟಿಪ್ಸ್ನ ಹೇಳ್ತೀನಿ ನೋಡಿ. ಸ್ಟೇಪ್ರಿನ ತೊಗೊಂಡಿದ್ದೀನಿ ನಾನು. ಒಂದು ನಿಮಗೆ ಎಲ್ಲಿ ಕ್ಲೀನ್ ಮಾಡಬೇಕು ನೋಡಿ, ಮೇಲ್ಗಡೆ ಕಬೋರ್ಡಲ್ಲಿ ಈ ಥರ ಎಲ್ಲೇ ಒಂದು ಕಡೆ ನಿಮಗೆ ಎಟ್ಕೋ ಜಾಗ, ಗ್ಲಾಸ್ ಆಗಲಿ ಏನೋ ಒಂದು ಕ್ಲೀನ್ ಮಾಡಬೇಕು ಅಂದರೆ ನಿಮಗೆ ಎಷ್ಟು ಹೈಟ್ ಬೇಕೋ ಅಷ್ಟು ದೊಡ್ಡ ಕೋಲಿಗೆ ಇದನ್ನು ಸ್ಟೇಪ್ರಿನ ಅಂಟಿಸ್ಕೊಂಬಿಡಿ. ನೆಕ್ಸ್ಟು ಇದನ್ನು ಇದಕ್ಕೆ ನೀವು ಏನಾದರೂ ಕ್ಲೀನರ್ ಏನಾದರೂ ಹಾಕಿದ್ರೂ ಪರವಾಗಿಲ್ಲ, ಅದು ನಿಮ್ಮಿಷ್ಟ. ಹಾಗೆ ವಾಟರ್ ಸಿಂಪಡಿಸಿದ್ರೂ ಪರವಾಗಿಲ್ಲ. ನೋಡಿ, ನಾನು ಮೇಲ್ಗಡೆ ಕಿಚನ್ ಮೇಲೆ ನನಗೆ ಎಟ್ಕಲ್ಲ, ಅದು ತುಂಬ ಮೇಲೆ ಇದೆ. ಅಂಥ ಟೈಮಲ್ಲಿ ಕಬೋರ್ಡ್ಗಳನ್ನ ಕ್ಲೀನ್ ಮಾಡೋಕ್ಕೆ ನಾನು ಇದನ್ನು ಯೂಸ್ ಮಾಡ್ತೀನಿ. ನೋಡಿ, ಒಬ್ಬರೇ ಮೊಬೈಲ್ ಇಟ್ಕೊಂಡು ಕ್ಲೀನ್ ಮಾಡೋಕ್ಕೆ ಕಷ್ಟ ಆಗ್ತಿದೆ, ಅದಕ್ಕೆ ನೀಟಾಗಿ ಕಾಣ್ತಿಲ್ಲ. ಇವಾಗ ತೋರಿಸ್ತೀನಿ ಒಂದು ನಿಮಿಷ. ನೋಡಿ, ಈ ರೀತಿ ಎಂಡ್ ತನಕನೂ ನಾವು ಹೈಟಲ್ಲಿ ಕ್ಲೀನ್ ಮಾಡ್ಕೋಬೋದು. ಅದೇನೇ ನಾವು ಮೇಲಕ್ಕೆ ಹತ್ತು ಕ್ಲೀನ್ ಮಾಡಬೇಕು ಅಂದರೆ ಏಣಿನೋ ಅದು ಇದು ಏನಾದರೂ ಒಂದು ಬೇಕಾಗುತ್ತೆ. ಆ ಥರ ಎಲ್ಲ ಕಷ್ಟಪಡೋ ಬದಲು ಹಾಗೆ ಇದ್ದು ಬಿಡಲಿ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಅಂಥ ಟೈಮಲ್ಲಿ ನೀವು ಈ ರೀತಿ ಸ್ಟೇಪ್ರಿನ ಯೂಸ್ ಮಾಡ್ಕೋಬೋದು. ಪ್ಯಾಡನ್ನ ಈ ರೀತಿ ಯೂಸ್ ಮಾಡಿಕೊಂಡು ನಾವು ಕ್ಲೀನ್ ಮಾಡ್ಕೋಬೋದು. ಹಾಗೆಯೇ ಫ್ರಿಜ್ ಅಡಿ ಆಗಲಿ, ಎಲ್ಲೇ ಒಂದು ತುಂಬ ಧೂಳು ಕೂತಿರುತ್ತಲ್ಲ ಅಂಥ ಟೈಮಲ್ಲಿ ನಾವು ಮಾಪ್ ಹಾಕಿದ್ರೂ ಅಲ್ಲಿ ಸೈಡ್ ಸೈಡಲ್ಲಿ ಕ್ಲೀನಾಗಿರಲ್ಲ, ಏನೇ ಒಂದು ಡಸ್ಟ್ ಸೇರಿಕೊಂಡಿರುತ್ತೆ. ಅಂಥ ಟೈಮಲ್ಲಿ ಕೂಡ ಇದು ತುಂಬಾ ಯೂಸ್ ಆಗುತ್ತೆ. ನೋಡಿ, ಎಷ್ಟು ಡಸ್ಟ್ ಇತ್ತಲ್ವ, ನಮಗೆ ಗೊತ್ತಿಲ್ಲದೇ ಎಷ್ಟು ಡಸ್ಟ್ ಇರುತ್ತೆ ನೋಡಿ. ಅದಕ್ಕೋಸ್ಕರನೇ ಹೇಳಿದ್ದು, ಎಲ್ಲ ಕಡೆ ನಮ್ಮ ಕೈ ಹೋಗಲ್ಲ, ಅದಕ್ಕೋಸ್ಕರ ಈ ಥರ ನಾವು ಸ್ಟೇಪ್ರಿನ ಯೂಸ್ ಮಾಡ್ಕೋಬೋದು. ಹಾಗೆ ನೆಕ್ಸ್ಟ್ ಟಿಪ್ಪು, ಸ್ಟೇಪ್ರಿಗೆ ನಾವು ಪರ್ಫ್ಯೂಮ್ನ ಸ್ಪ್ರೇ ಮಾಡ್ತಿದ್ದೀವಿ. ಇದು ಯಾಕಪ್ಪ ಈ ರೀತಿ ಸ್ಟೇಪ್ರಿನ ತೋರಿಸಿ ತೋರಿಸಿ ಏನೇನೋ ಮಾಡ್ತಿದ್ದಾರೆ ಅಂದ್ಕೋಬೇಡಿ. ಈ ಥರ ಪ್ಯಾಡ್ಗೆ ನಾನು ಪರ್ಫ್ಯೂಮ್ನ ಸ್ಪ್ರೇ ಮಾಡಿ ಬಟ್ಟೆ ಇಡ್ತೀವಲ್ಲ ಕಬೋರ್ಡು, ಅಲ್ಲಿ ಇಡ್ತಾ ಇದ್ದು ಅಂಟಿಸ್ತಾ ಇದ್ದೀನಿ ಸೈಡಿಗೆ ಕಬೋರ್ಡ್ಗೆ. ನೀವು ಬೀರುವಲ್ಲಾದರೂ ಸರಿ ಈ ರೀತಿ ಮಾಡ್ಬೋದು. ಕಾಣದೇ ಇರೋ ಕಡೆ ಸೈಡಲ್ಲಿ ಹಾಕಿ. ಅದಕ್ಕೆ ಪರ್ಫ್ಯೂಮ್ ಹಾಕಿರ್ತೀವಲ್ಲ, ಬಟ್ಟೆ ಎನಿ ಟೈಮ್ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಹಾಗೆ ಅದು ಕಾಣದೇ ಇರೋ ಥರ ಅಂಟಿಸಿ ಇಟ್ಬಿಡಿ, ಓಕೆನಾ? ಆಗಲೇ ನಾನು ನೀಟಾಗಿ ತೋರಿಸಿಲ್ವೇನೋ ಅಂದ್ಕೊಂಡು ಇವಾಗ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ಟಿಶ್ಯೂ ಪೇಪರಲ್ಲಿ ಪರ್ಫ್ಯೂಮ್ನ ಹಾಕಿ ಇಟ್ಟಿದ್ದೆ. ಹಾಗೆ ನಿಮಗೆ ಕೈ ನೋವು ಈ ರೀತಿ ಕೈ ಊತ ಬಂದಾಗ ಐಸ್ ಇಟ್ಕೊಳ್ಳೋಕೆ ಹೇಳ್ತಾರಲ್ವ, ಅಂಥ ಟೈಮಲ್ಲಿ ಐಸ್ ಕೈಯಲ್ಲಿ ಹಿಡ್ಕೊಳ್ಳೋಕ್ಕಾಗಲ್ಲ ನಮಗೆ. ಅಂಥ ಟೈಮಲ್ಲಿ ನಾವು ಪಾತ್ರೆ ತೊಳೆಯೋ ಸ್ಪಾಂಜ್ ಇದು, ಇದನ್ನು ನೀವು ಡೀಪ್ ಫ್ರಿಜ್ಜಲ್ಲಿ ಇಟ್ಕೊಂಡು ಅದು ಕೂಲ್ ಆದಮೇಲೆ ನಿಮಗೆ ಎಲ್ಲಿ ಕೈ ನೋವು ಅಲ್ಲಿ ಈ ರೀತಿ ನೀಟಾಗಿ ನಾವು ಐಸ್ನ ಇಟ್ಕೋಬೋದು. ಹಾಗೆ ಕೊನೆಯದಾಗಿ ಇದಿಷ್ಟು ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು, ಯೂಸ್ಫುಲ್ ಆಯಿತು ಅಂತ ಒಂದು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಜೊತೆಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡೋದನ್ನ ಮರಿಬೇಡಿ. ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ಬೆಳೆಯೋಕ್ಕೆ ಹೆಲ್ಪ್ ಮಾಡಿ. Thank you.